ನೋಡಿ, ಇದು ಹೊಸ ಥರ ಟೀ ಮಾಡೋದನ್ನು ತೋರಿಸ್ಕೊಡ್ಬೇಕು ಅಂದರೆ ಇದನ್ನು ಸಿಂಪಲಾಗಿ ಹೇಳಬೇಕು ಅಂದರೆ ಖಾಲಿ ಟೀ. ಈಗ ಕರೆಂಟ್ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಓಕೆ, ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳಿ. ನಂತರ ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿ ನಾನು ಹೇಳ್ತೀನಿ. ಆ ನೀರು ಸ್ವಲ್ಪ ಕಾಯೋಷ್ಟರೊಳಗೆ ಸಕ್ಕರೆ ಹಾಕ್ಕೊಂಬಿಡಿ. ಇದಕ್ಕೆ ಸ್ವಲ್ಪ ಒಂದು 2 ಸ್ಪೂನ್ನಷ್ಟು ಸಕ್ಕರೆ ಬೇಕು. ಸಕ್ಕರೆ ಜಾಸ್ತಿ ಹಾಕಿದ್ರೆ ಚೆನ್ನಾಗುತ್ತೆ ಸ್ವಲ್ಪ. ಸೊ ಇದಕ್ಕೆ ಹಾಲು ಹಾಕ್ತಾಯಿಲ್ಲ. ಓಕೆ, 3 ಸ್ಪೂನೇ ಹಾಕಿರ್ತೀನಿ. ಓಕೆ, 2.5 ಸ್ಪೂನ್ ಸಾಕು, ಜಾಸ್ತಿ ಏನು ಅಗತ್ಯ ಇಲ್ಲ ಇದಕ್ಕೆ. ಇವಾಗ ಟೀ ಪುಡಿ ಎಷ್ಟು ಹಾಕಬೇಕು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇಷ್ಟೇ ಸಾಕು ಟೀ ಪುಡಿ. ನೋಡಿ ಇಲ್ಲಿ ಇಷ್ಟೇ ಸಾಕು ಟೀ ಪುಡಿ. ಹಾಗೆ 1/4 ಟೀ ಸ್ಪೂನಷ್ಟು ಇಲ್ಲ ಇದು, ಇಷ್ಟು ಹಾಕಿದ್ರೆ ಸಾಕು. ಸೊ ಇಷ್ಟೇ ಸಾಕು ನೋಡಿ, ತುಂಬ ಚೆನ್ನಾಗುತ್ತೆ ಇವಾಗ ಟೀ ಇದು. ಯಾಕೆಂದರೆ ಇವಾಗ ಶೀತ ಟೈಮ್ ಆಗಿರೋದ್ರಿಂದ, ಮಳೆ ಜಾಸ್ತಿ ಬರ್ತಿರೋದ್ರಿಂದ ಹಾಲಿನ ಟೀ ಕುಡಿದ್ರೆ ಜಾಸ್ತಿ ಕಫ ಕಟ್ಟುತ್ತೆ. ಹಾಗಾಗಿ ಇದಕ್ಕೆ ಜಾಸ್ತಿ ಹಾಲು ಹಾಕ್ತಾಯಿಲ್ಲ, ಜಾಸ್ತಿ ಏನು ಹಾಲೇ ಹಾಕ್ತಾಯಿಲ್ಲ ಇದಕ್ಕೆ. ಇದಕ್ಕೆ ಇನ್ನೊಂದು ಏನು ಅಂತಂದರೆ ಒಂದು ಇಂಗ್ರೀಡಿಯೆಂಟ್ಸು ಈ ಚಕ್ಕೆ. ಈ ಚಕ್ಕೆ ಇದೆಯಲ್ಲ, ಒಂದೇ ಒಂದು ಇಷ್ಟೇ ಎಷ್ಟದ ಈ ಚಕ್ಕೆ ಹಾಕ್ಕೋಬೇಕು. ಅದು ಸ್ವಲ್ಪ ಚೆನ್ನಾಗಿ ಮಳ್ಳಿ ಅಷ್ಟೇ. ಇದಕ್ಕೆ ಬೇಕು ಅಂದರೆ ಲೆಮನ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಪ್ಷನಲ್ ಲೆಮನ್ನ ಸ್ಕಿಪ್ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಈ ಟೀ. ಟೀ ಕುಡಿಲೇಬೇಕು ಅನ್ನೋರು, ಹಾಲು ಟೀ ಕುಡಿದ್ರೆ ಎಲ್ಲಿ ಕಫ ಕಟ್ಟುತ್ತೋ, ಈ ಚಳಿಗಾಲದಲ್ಲಿ ಕಫ ಕಟ್ಟುತ್ತೆ ಅನ್ನೋರು ಭಯ ಅನ್ನೋದು ಏನಾರು ಇತ್ತು ಅಂದರೆ ಈ ಥರ ಟೀ ಮಾಡಿಕೊಂಡು ನೀವು ಎಷ್ಟು ಸತಿನಾರು ಟೀ ಮಾಡ್ಕೊಂಡು ಕುಡಿಬೋದು. ಇದನ್ನು ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಇನ್ನೊಂದು ಏನು ಬೆನಿಫಿಟ್ಸು ಅಂತಂದರೆ ಹಾಲಿರಲ್ಲ, ಸೊ ಚಕ್ಕೆ ಇರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಸೊ ಇದಕ್ಕೆ ಶುಂಠಿನೂ ಕೂಡ ಹಾಕ್ಕೋಬೋದು, ಮತ್ತು ಒಂದು ಲವಂಗ ಕೂಡ ಹಾಕ್ಕೋಬೋದು ಇದಕ್ಕೆ. ಇಷ್ಟೇ ಹಾಕ್ಕೊಳ್ಳೋದು, ಅಂದರೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು ಹೆಚ್ಚಿಗೆ ಅಷ್ಟೇ. ಇಲ್ಲಾಂದರೆ ಇದನ್ನು ಬೆಲ್ಲದಲ್ಲೂ ಬೇಕಾದ್ರೆ ಮಾಡ್ಕೋಬೋದು. ಇದನ್ನು ಬ್ಲ್ಯಾಕ್ ಟೀ ಅಂತೀವಿ, ಅಂದರೆ ಖಾಲಿ ಟೀ ಅಂತ ಹೇಳ್ತೀವಿ ಅಷ್ಟೇ, ಹಾಲಿಲ್ಲ. ಬಟ್ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಇದು ಕುಡಿತು ಅಂತಂದರೆ ಕಫನೂ ಕಟ್ಟಲ್ಲ, ಸೊ ಶೀತನೂ ಆಗಲ್ಲ ಇದು ಕುಡಿತು ಅಂದರೆ. ಸೊ ಟೀ ಪ್ರಿಯರಿಗೆಲ್ಲ ಇದು ಭಾಳಷ್ಟು ತುಂಬ ಬೆನಿಫಿಟ್ಸ್ ಇದು. ಸೊ ಜಾಸ್ತಿ ಮಾಡುವ ಇನ್ನೊಂದು ಸ್ವಲ್ಪ, ಅದು ಚೆನ್ನಾಗಿ ಮಳ್ಳಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದಿ ಬರುತ್ತೆ. ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ, ಸಾಕು, ಇಷ್ಟಾದರೆ ಸಾಕು. ಓಕೆ, ನೀಟಾಗಿ ರೆಡಿಯಾಗಿದೆ ನಮ್ಮ ಟೀ. ಇದು ಬ್ಲ್ಯಾಕ್ ಕಲರ್ ಟೀ ಇದು. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಟೀ ರೆಡಿಯಾಗಿದೆ. ಸಕ್ಕರೆನೆಲ್ಲ ನೀಟಾಗಿ ಕರಗಿದೆ. ಸೊ ಇದು ಖಾಲಿ ಟೀ ಈಗ ರೆಡಿ ಆಯಿತು. ಇದು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಸು. ಟೀ ಪ್ರಿಯರ್ಗೆ, ಟೀ ಕುಡಿಲೇಬೇಕು ಅನ್ನೋರಿಗೆ ಈ ಥರದೊಂದು ಟೀ ಮಾಡಿಕೊಂಡು ಆರಾಮಾಗಿ ಕುಡಿಯಬಹುದು, ಭಯ ಇಲ್ಲ ಇದು. ಓಕೆ, ಧನ್ಯವಾದಗಳೆಲ್ಲರಿಗೂ. Thanks ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ. ಸ್ಕಿಪ್ ಮಾತ್ರ ಮಾಡೋಕ್ಕೆ ಹೋಗ್ಬೇಡಿ. ಇದೇ ಥರ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರು ಹೊಸ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರು ಒಂದು ಲೈಕ್ ಬಟನ್ ಮಾಡಿ, ಲೈಕ್ ಕೊಡಿ, ಒಂದು ಶೇರ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಹೇಗೆ ಇರಲಿ. ಎಲ್ಲರಿಗೂ ಧನ್ಯವಾದಗಳು.
ಇವಾಗ ಒಂದು ಗ್ಲಾಸ್ ಇಟ್ಟಿದ್ದೀನಿ, ಸ್ಟ್ರೈನರ್ ಇಟ್ಕೊಂಡಿದ್ದೀನಿ. ನೀಟಾಗಿ ಸೋಸ್ಕೊಳ್ಳುವ ಇದಕ್ಕೆ. 2 ಲೋಟ ಟೀ ಮಾತ್ರ ಮಾಡಿದ್ದು ನಾನು. ನೋಡಿ, ತುಂಬ ಚೆನ್ನಾಗಾಗಿದೆ. ನೋಡಿ, ಇಲ್ಲಿ ನೋಡ್ತಾಯಿದ್ರಲ್ಲ, ತುಂಬ ಚೆನ್ನಾಗಿದೆ ಟೀ. ಸೊ ಎಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತೀರಿ. ಧನ್ಯವಾದಗಳು ಎಲ್ಲರಿಗೂ.